ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಹದಿಮೂರನೇ ಸಂಚಿಕೆ ಇದೇ ಇಪ್ಪತ್ತೇಳರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಹದಿಮೂರನೇ ಸಂಚಿಕೆ ಇದೇ ತಿಂಗಳ ಇಪ್ಪತ್ತೇಳರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ. ಈ ಸಂಚಿಕೆಯಲ್ಲಿ ಚಿಕ್ಕಮೇಳದ ದೊಡ್ಡತನ,
ಈಗಿನ ಮಕ್ಕಳಿಗೆ ಯಕ್ಷಗಾನ ಅಂತ ಗೊತ್ತಿಲ್ಲ, ಅದನ್ನು ಪರಿಚಯ ಮಾಡಿಕೊಡುವ ಉದ್ದೇಶದಿಂದ ನಾವೊಂದು ಚಿಕ್ಕ ಮೇಳವನ್ನು ಪ್ರಾರಂಭಗೊಂಡಿದ್ದೇವೆ.
ಮತ್ತೂರು ಹೊಸಹಳ್ಳಿ ಸಂಸ್ಕೃತ ಗ್ರಾಮ,
ಸುಮಾರು ಊರುಗಳಿಂದ ಮತ್ತು ವಿದೇಶಗಳಿಂದ ಬಂದು ಎಲ್ಲರೂ ಸಂಸ್ಕೃತವನ್ನು ಕಲಿಯುವಂತಹ ಪ್ರಯತ್ನ ಮಾಡ್ತಾರೆ.
ಮರದಲ್ಲಿ ದೇವರ ವಿಗ್ರಹ ಕೆತ್ತುವ ಕಾಷ್ಟ ಕಲಾವಿದನ ನೈಪುಣ್ಯತೆ
ಜೀವನ ಪರ್ಯಂತ ಮೂರ್ತಿ ಕೆತ್ತನೆ ಕೆಲಸವನ್ನು ಮಾಡಬೇಕೆಂದು ಉದ್ದೇಶಿಸಿದ್ದೇನೆ.
ಹಾಗೂ ಉತ್ತರ ಕನ್ನಡದಲ್ಲೊಂದು ಗಾಜಿನ ಬಾಟಲಿಗಳ ಸಂಗ್ರಹಾಲಯ.
ಹೀಗೆ ಮಾಡ್ತಾ ಮಾಡ್ತಾ ಎರಡು ಸಾವಿರ ಎರಡೂವರೆ ಸಾವಿರ ಬಾಟ್ಲಿ ಇದೆ.
ಸುದ್ದಿ ಸೌರಭದ ನೂರ ಹದಿಮೂರನೇ ಸಂಚಿಕೆ ಜುಲೈ ಇಪ್ಪತ್ತೇಳರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ, ಮರುಪ್ರಸಾರ ಜುಲೈ ಇಪ್ಪತ್ತೆಂಟರ ಸೋಮವಾರ ರಾತ್ರಿ ಏಳು ಮೂವತ್ತಕ್ಕೆ. ತಪ್ಪದೇ ವೀಕ್ಷಿಸಿ ಸುದ್ದಿ ಸೌರಭ.